ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರಿನಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯ ಜನ್ಮದಿನಾಚರಣೆ ಆಚರಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕವಿ, ಸಾಹಿತಿ, ವಿಮರ್ಶಕ ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅವರ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಳಿಗಿರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಹೇಮಂತ್ ಕುಮಾರ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ನಂಜುಂಡಯ್ಯನವರು ಪುಷ್ಪಾರ್ಚನೆ ನೆರವೇರಿಸಿದರು. ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಯರಿಯೂರು ನಾಗೇಂದ್ರ, ಸೇವಾ ಸಮಿತಿಯ ಅಧ್ಯಕ್ಷ ಕೆಸ್ತೂರು ಸಿದ್ದರಾಜು ಸೇರಿದಂತೆ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.
ಕಾವ್ಯವಾಯಿತು. ತೇಲಿ ಬಂದ ಬೆಳ್ಳಿ ಮೋಡ ಹನಿಯ ಸುರಿಸುವುದೇ, ಈ ತೃಷೆಯ ನೀಗುವುದೇ? ತೇಲಿ ಬಂದ ಬೆಳ್ಳಿ ಮೋಡ ಹನಿಯ ಸುರಿಸುವುದೇ, ಈ ತೃಷೆಯ ನೀಗುವುದೇ? ಚಿಗುರಿ ನಿಂತ ಚಿಗುರಿ ನಿಂತ ಹಸಿರು ಲತೆ ಇದು ಬಾಡಿ ಹೋಯಿತೆ, ಬಾಳು ನನ್ನದು ಭಾವವಿಲ್ಲದ ಕಾವ್ಯವಾಯಿತು. ಶೋಕರಸದ ನೋವ ತುಂಬಿದ ಕವಿತೆಯಾಯಿತು.
ಕರೆಯಬಹುದು. ಅಂತಹ ಜನ್ಮಾಚರಣೆಯ ಒಂದು ಡಾಕ್ಟರ್ ಸಿದ್ದಲಿಂಗಯ್ಯ ಸರ್ ಅವರ ಜನ್ಮ ದಿನಾಚರಣೆಯನ್ನು ಈ ಒಂದು ಪುಟ್ಟ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಮತ್ತು ಅವರ ತಂಡದವರು ಇಂಥ ಕಾರ್ಯಕ್ರಮಗಳನ್ನ ಮಾಡಿ ಸಮಾಜಕ್ಕೆ ಬೆಳಕನ್ನು ಚೆಲ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಅದಕ್ಕೆ ಆ ತಂಡದವರೆಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಜೃಂಭಣೆಯಿಂದ ಮಾಡಬೇಕು ಅಂತ ಏನಿಲ್ಲ, ಅಂತರಾಳದಿಂದ ನಾವು ಅವರನ್ನ ನೆನಪಿಸ್ಕೊಂಡು ಅವರ ಒಂದು ಸಾಹಿತ್ಯ ಆಗಿರ್ಬೋದು, ಅವರ ಆದರ್ಶಗಳಾಗಿರ್ಬೋದು, ಅಥವಾ ಇನ್ನಿತರ ಒಂದು ಅವರ ಕವನಗಳು, ಸಾಹಿತ್ಯ, ಇವನ್ನೆಲ್ಲವೂ ಕೂಡ ನಾವು ಹೊರ ಜಗತ್ತಿಗೆ ನಾವು ತೆಗೆದುಕೊಂಡು ಹೋಗ್ತೀವಲ್ಲ, ಸಣ್ಣ ರೂಪದಲ್ಲಾದರೂ ಕೂಡ ಅದು ಒಂದು ಯಶಸ್ವಿ ಕಾರ್ಯಾಚರಣೆ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಇವತ್ತು ಡಾಕ್ಟರ್ ಸಿದ್ದಲಿಂಗಯ್ಯ ಸರ್ ಅವರು ನಮ್ಮ ಜೊತೆ ಇಲ್ಲ, ಆದರೆ ಅವರ ಒಂದು ಎಲ್ಲ ಬಂಡಾಯ ಸಾಹಿತ್ಯ ಆಗಿರ್ಬಹುದು, ಅವರ ಕವನಗಳಾಗಿರ್ಬೋದು, ಅವರ ಏನೆಲ್ಲ ಬರೆದಿದ್ದಾರೆ, ಏನೆಲ್ಲ ಮಾಡಿದ್ದಾರೆ, ಆ ಕೆಲಸಗಳೆಲ್ಲ ಕೂಡ ಸಮಾಜದಲ್ಲಿ ಇನ್ನೂ 100 ವರ್ಷಗಳಾದರೂ ಕೂಡ ಜೀವಂತವಾಗಿ ಇರ್ತದೆ.
ಆ ಜೀವಂತಿಕೆಯನ್ನ ಹುಟ್ಟು ಹಾಕಿ ಹೋಗಿದ್ದಂತಹ ಸಿದ್ದಲಿಂಗಯ್ಯ ಸರ್ ಅವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಇನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವಂತಹ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡ್ತಾ ಇನ್ನೂ ಜೀವಂತವಾಗಿ ಇನ್ನೂ ಹಚ್ಚ ಹಸಿರಿನಿಂದ ಅವರ ಬಂಡಾಯ ಸಾಹಿತ್ಯ ಬೆಳಗಲಿ, ಉಜ್ವಲವಾಗಲಿ, ಅದು ಎಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಮಸ್ಕಾರಗಳು.
ಆ ಕಾಲದಲ್ಲಿ ಜಾತೀಯತೆ ತಾರತಮ್ಯ ಅಂತಕ್ಕಂಥದ್ದು ಹೆಚ್ಚು ಇದ್ದಂತಹ ಕಾಲದಲ್ಲಿ, ಅಸ್ಪೃಶ್ಯತೆ ಅಂತಕ್ಕಂಥ ಇದ್ದಂತಹ ಕಾಲದಲ್ಲಿ ಅವರು ಈ ಸಮಾಜಕ್ಕೆ ತಮ್ಮ ಜೊತೆಗೆ ತಮ್ಮ ಜೀವನದಲ್ಲಿ ನಡೆದಂತಹ ಘಟನೆಗಳು, ನೋವುಗಳು, ಆ ನಲಿವುಗಳೇನಿದೆ, ಆ ನೋವು ಮತ್ತು ನಲಿವುಗಳನ್ನೇ ಅವರು ತಮ್ಮ ಕವನ ಸಂಕಲನವಾಗಿ, ಕಾವ್ಯಗಳಾಗಿ ಬಿಂಬಿಸಿದಂತಹ ಒಬ್ಬ ಅಪ್ರತಿಮ ವ್ಯಕ್ತಿತ್ವ. ಆ ಕಾರಣಕ್ಕಾಗಿ ವಾಮನ ತ್ರಿವಿಕ್ರಮನಾಗಿ ಬೆಳೆದಂತಹ ಒಬ್ಬ ವ್ಯಕ್ತಿ. ಯಾಕಂದ್ರೆ ಬಡ ಕುಟುಂಬದಲ್ಲಿ ಈ ಸಮಾಜದ ಒಳಗೆ, ಅದರಲ್ಲೂ ಭಾರತದಂತಹ ಒಂದು ಆರ್ಥಿಕ ವ್ಯವಸ್ಥೆ ಒಳಗೆ ಅಥವಾ ಕರ್ನಾಟಕದಂತಹ ಒಂದು ಕಡೆ ಬಡತನದಲ್ಲಿ ಹುಟ್ಟು ಬೆಳೀತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಆ ದಕ್ಷತೆ, ಆ ಒಂದು ನೈಪುಣ್ಯತೆ, ಆಮೇಲೆ ಅವ್ರಿಗೆ ಇದ್ದಂತಹ ಬದ್ಧತೆ ಇದೆಯಲ್ವಾ, ಆ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಏನಿದೆ, ಆ ಅಸ್ಪೃಶ್ಯತೆ ಇದ್ದಂತಹ ವಿಚಾರಗಳನ್ನ ಇಟ್ಟುಕೊಂಡು ಅನೇಕ ಒಂದು ಕವನ ಸಂಕಲನಗಳನ್ನ ಅವ್ರು ಏನ್ ಮಾಡಿದ್ದಾರೆ, ರಚಿಸಿ ಆ ಮೂಲಕ ಆ ಒಂದು ಸಮಾಜ ಮೇಲಕ್ಕೆ ಬರಬೇಕು, ಹಾಗೆ ಒಂದು ರಾಜ್ಯ ಅಂತಕ್ಕಂಥದ್ದು ಅಥವಾ ಎಲ್ಲ ತುಳಿದ ವರ್ಗ ಏನಿದೆ, ಆ ತುಳಿದ ವರ್ಗ ಅಂತಕ್ಕಂಥದ್ದು ಮೇಲ್ಮಟ್ಟಕ್ಕೆ ಬರಬೇಕು ಅಂತಕ್ಕಂಥ ಒಂದು ಚಿಂತನೆಗಳನ್ನ ತಮ್ಮ ಒಂದು ಕಾರ್ಯ ರೂಪಕ್ಕೆ ತರ್ತಾ ಹೋಗ್ತಾರೆ. ಅದರಲ್ಲಿ ಆ ಒಂದು ವಿಚಾರಕ್ಕೆ ಬಂದಾಗ 1975ರಲ್ಲಿ ಒಂದು ಪ್ರಕಟವಾದಂತಹ ಕವನ ಸಂಕಲನ ಒಲೆ ಮಾದಿಗ ಹಾಡು ಅಂತಕ್ಕಂತಹ ಒಂದು ಗ್ರಂಥದಲ್ಲಿ ಆ ಒಂದು ಕಮ್ಯುನಿಟಿ, ಆ ಹಿಂದುಳಿದಂತಹ ವರ್ಗದವರಿಗೆ ಆದಂತಹ ನೋವು ನಲಿವುಗಳನ್ನ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಹೋಗ್ತೇವೆ. ಹಾಗೆ ಅವರ ಆತ್ಮಕಥೆ ಅಂತಕ್ಕಂಥದ್ದು ಊರುಕೇರಿ ಅಂತಕ್ಕಂತಹ ಒಂದು ಆ ಗ್ರಂಥದಲ್ಲಿ ಆ ತಮ್ಮ ದಲಿತ ಬದುಕಿನ ಕಥೆ ಮತ್ತು ಸಂಕಷ್ಟಗಳನ್ನ ಕಾವ್ಯ ರೂಪದಲ್ಲಿ ಅವ್ರು ಏನ್ ಮಾಡ್ತಾರೆ, ವ್ಯಕ್ತಪಡಿಸ್ತಾ ಹೋಗ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಜೊತೆಗೆ ಎಲ್ಲೋ ಒಂದ್ ಕಡೆ ಅವರು ಒಂದು ಮಾತನ್ನ ಹೇಳ್ತಾ ಹೋಗ್ತಾರೆ. ಅವ್ರು ಸಣ್ಣವರಿದ್ದಾಗ ಒಂದು 5 ವರ್ಷನೋ 6 ವರ್ಷನೋ ಇದ್ದಂತ ಸಂದರ್ಭದಲ್ಲಿ, ಆ ಕಾಲದಲ್ಲಿ ಸಮಾಜ ಅಂತಕ್ಕಂಥದ್ದು ಕಡುಬಡವದಲ್ಲಿದ್ರು. Most of all ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಇವತ್ತು ಎತ್ತುಗಳನ್ನ ಕಟ್ಟು ಉಳುಮೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಮನುಷ್ಯರನ್ನ ಕಟ್ಟಿ ಉಳುಮೆ ಮಾಡ್ತಾ ಇದ್ರು. ಅದನ್ನ ಸ್ಕೂಲಿಂದ ಹೊರಗಡೆ ಬಂದ ಎಲ್ಲಾ ವಿದ್ಯಾರ್ಥಿಗಳು ಅದನ್ನ ನೋಡಿ ಒಂಥರ.